ಫ್ರೆಂಡ್ಸ್, ಇವತ್ತು ನಾವು ರಾಯಬಾಗ್ ತಾಲೂಕಿನ ಕಂಚಕರ್ವಾಡಿ ಗ್ರಾಮದ ಸಂಜು ವಾಳ್ಕೆ ಅನ್ನೋರು ಕುರಿ ಫಾರ್ಮ್ ಮಾಡಿದ್ದಾರೆ. ಅದು ಯಾವ ರೀತಿ ಮಾಡಿದ್ದಾರೆ, ಅದು ಎಷ್ಟು ವರ್ಷ ಆಯ್ತು ಮಾಡಿದಾರೋ ಅನ್ನೋದ ಈಗ ಅವರು ತಿಳಿಸ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್ ಮಾಡಿರಿ, ಈ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಬನ್ರಿ, ಅವ್ರನ್ನ ಯಾವ ರೀತಿ ಮಾಡಿದಾರೋ ಮತ್ತು ಯಾವ ಫುಡ್ ಏನೇನು ಹಾಕ್ತಾರೋ ಮತ್ತು ಲಾಭ ಏನೈತೆ ಅನ್ನೋದನ್ನ ಕೇಳೋಣ. ಅಣ್ಣ ರೀ, ಇವು ನೀವು ಎಷ್ಟು ವರ್ಷ ಆಯ್ತು ಈಗ ಮಾಡಕತ್ರಿ?
ನಾವೊಂದ್ 6 ವರ್ಷ ಆಯ್ತು ಮಾಡತ್ತೀವಿ.
ಈ ಕಡೆ ಜರ ಮುಂದೆ ಬರ್ಲಿ, ಜೋರ್ಲೆ ಕೇಳ್ರಿ. ಈಗ ನೀವು ಬ್ಯಾಚ್ ಮಾಡ್ಬೇಕಾದ್ರೆ ಇದು ಎಷ್ಟೆಷ್ಟದು ಬ್ಯಾಚ್ ಮಾಡ್ತೀರಿ ನೀವು ರೀ ಪ್ರತಿ ಸಲ ತಂದಾಗ ರೀ?
ತಂದಾಗ 20 ಮರಿ ತರ್ತೇವ್ರಿ, 20 ಮರಿ ಮಾರ್ತೇವ್ರಿ.
ಹಾಂ ರೀ.
ತಿಂಗಳ 20 ತರದು 20 ಮಾರ್ತೇವ್ರಿ.
ಹಾಂ ರೀ.
ಅಂದ್ರ 3 ಬ್ಯಾಚ್ ಮಾಡಿದೇವ್ರಿ. 3 ತಿಂಗಳಿಗೆ ಒಂದ್ ಸಟ್ ಖಾಲಿ ಆಗಂಗ್ ಮಾಡ್ತೇವ್ರಿ.
3 ತಿಂಗಳಿಗೆ ಒಂದು ಸಟ್ ರೀ.
ಹಾಂ.
ಈಗ ಇದಕ್ಕೆ ರೀ ಖಾನಾ ಏನೇನು ಹಾಕ್ತೀರಿ? ಬೆಳಗ್ಗೆಯಿಂದ ಹಿಡಿದು ಸಾಯಂಕಾಲ ತನಕ ಇದು ಎಷ್ಟು ಟೈಮ್ ಹಾಕ್ಬೇಕು ರೀ ಫುಡ್ ರೀ? ಮತ್ತು ಯಾವ್ಯಾವ ಫುಡ್ ಹಾಕ್ತೀರಿ? ಅಂದ್ರೆ ಸೈಲೇಜ್ ರೀ ಮತ್ತು ಇದು ತೊಗರಿ ಹೊಟ್ಟ ಅನ್ಲಿ, ಯಾವ್ಯಾವ ಟೈಮ್ಗೆ ನೀವು ಇವಕ್ಕೆ ಹಾಕ್ತೀರಿ ಅನ್ನೋದು ಸ್ವಲ್ಪ ಮಾಹಿತಿ ಹೇಳ್ರಿ.
ಅಂದ್ರ ಮುಂಜಾನೆ ಎದ್ದ ಗಜ್ಜಿಗೆ ಇವು ಕಾಳು ಕೊಡ್ತೇವ್ರಿ.
ಹಾಂ ರೀ. ಕಾಳು ಏನೇನು ಹಾಕ್ತೀರಣ್ಣ?
ಕಾಳ ಶೇಂಗಾ ಹಿಂಡ್ರಿ, ಕೋಳಿ ಪೀಡ್ರಿ,
ಹಾಂ ರೀ. ಹಾಂ ರೀ.
ಗೊಂಜಾಳ ರೀ.
ಗೊಂಜಾಳ ರೀ.
ಅಂದ್ರೆ ಎಟ್ಟೆಷ್ಟು ಪ್ರಮಾಣದಾಗ ಹಾಕ್ತೀರಿ ಅಂದಾಜು ರೀ?
ಅಂದ್ರ ತಂದ ಗಜ್ಜಿಗೆ ಸ್ಟಾರ್ಟಿಂಗ್ ಒಂದ್ ಮರಿಗೆ 200 ಗ್ರಾಮ್ ಅಂತ ಕೊಡ್ತೇವ್ರಿ.
200 ಗ್ರಾಮ್ ರೀ.
ಹಾ ರೀ.
ಹಾಂ ರೀ.
ಇಂತ ಮಾರೋ ಅಷ್ಟೊತ್ತಿಗೆ ಡೈಲಿ 1 ಕೆಜಿ ತಿನ್ನುವ ಹಂಗ
ಒಂದು KG ಒಂದು
ಒಂದ್ ಮರಿ 1 ಕೆಜಿ ಲಾಸ್ಟ್ ಮೂಮೆಂಟ್ ಅಂದ್ರ
ಎರಡು ಪಾಳೆ ಕೂಡಿ ಕೊಡ್ತೀರೇನು ರೀ? ಒಂದು ಎರಡು ಟೈಮ್ ಕೂಡಿರಿ.
ಎರಡು ಟೈಮ್ ಕೊಡ್ರಿ.
ಮುಂಜಾನೆ ಅರ್ಧ ಕೆಜಿ, ಸಾಯಂಕಾಲ ಅರ್ಧ ಕೆಜಿ.
ಸಾಯಂಕಾಲ ಅರ್ಧ KG ರೀ.
ಹಾ, ಡೈಲಿ 1 ಕೆಜಿ ತಿನ್ನಾಕತ್ ಬಳಕ ಒಂದ್ 15 ದಿನ ಕಾಯ್ತೇವ್ರಿ, ಸೇಲ್ ಮಾಡ್ಬಿಡ್ತೀವಿ.
ಹಾಂ ರೀ. ಸೇಲ್ ಆತ ಕರೆಕ್ಟ್ 3 ತಿಂಗಳು ಹಿಡಿತೀರಿ?
ಹಾ, 3 ತಿಂಗಳು, 2.5 ಅಂದ್ರ 3 ತಿಂಗಳು ರೀ.
ಒಂದು ಹೇಳ 2.5.
ಅಂದ್ರ ಅವ್ ಫುಡ್ ಹೆಂಗ್?
ಸ್ವಲ್ಪ ಮರಿ ದೊಡ್ಡ ಸೈಜ್ ಅಂದ್ರೆ ಲಗು ಜಲ್ದಿ ಹೋಗ್ತಾವ್ರಿ, 2.5ರಿಂದ 2 ತಿಂಗಳು ರೀ.
ಹಾಂ ರೀ. ಹಾಂ ರೀ.
ಸಣ್ಣ ಸೈಜ್ ಅಂದ್ರೆ 3 ತಿಂಗಳು ಹಿಡಿತಾವ್ರಿ.
ನೀವು ರೀ ಮರಿ ಆಯ್ಕೆ ಮಾಡ್ಕೋತೀರಿ ಮೊದಲು. ನೀವು ಈಗ 3 ತಿಂಗಳು ಹಿಡಿದ ಬಳಿಕ ನಿಮ್ಗೆ ಲಾಭ ಆಗ್ಬೇಕು ರೀ.
ಹಾ,
ಹಾ
ಎಷ್ಟು ತಿಂಗಳು ಮರಿ ತಂದು ನೀವು ಮೊದಲು ಇಲ್ಲಿ ತರಬೇಕಾದ್ರೆ ನೀವು ಎಷ್ಟು ತಿಂಗಳು ಮರಿ ಹಿಡಿಬೇಕ್ರಿ ನಿಮಗೆ ಲಾಭ ಆಗ್ಬೇಕಾದ್ರೆ ರೀ?
ಈ ಸೈಜ್ ಮರಿ ತರ್ತಾವ.
ಈ ಸೈಜ್ ರೀ.
ಹಾ, ಅಂದ್ರೆ ಸ್ವಲ್ಪ ನೈಟ್ನ್ಯಾಗ ಬಿ ಪಿಂಡ್ ಇರ್ಬೇಕ್ರಿ, ಉದ್ದ ಬಿಸಿರ್ಬೇಕ್ರಿ.
ಹಾಂ ರೀ. ಅಂದ್ರೆ ಈಗ ಮರಿ ಆಯ್ಕೆ ಮಾಡ್ಕೋಬೇಕಾದ್ರೆ ಈ ಟೈಪ್ ಮಾಡ್ಬೇಕು ರೀ.
ಹಾ ರೀ, ಮತ್ತ ಸ್ವಲ್ಪ ಈ ಕಲರ್ ಇರ್ಬೇಕ್ರಿ.
ಹಾ, ಈ ಟೈಪ್ ಮರಿ
ಹಾಂ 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 ರೀ.
ಈ ಕಲರ್ ಇತ್ತಂದ್ರ ಸ್ವಲ್ಪ ನಮಗ್ ನಾವ್ ತಂದದ್ಕ್ರೆ ನಮಗ್ ಲಾಭ ಆಗ್ತೈತಿ.
ಹಾಂ ರೀ. ಆಯ್ತು, ಈಗ ಒಬ್ಬೊಬ್ರ ಇವು ಎಳಗ ಮರಿ ಆತ ಬಿಳಿ ಮರಿನ ಹೆಚ್ಚು ಆಯ್ಕೆ ಮಾಡ್ಕೊಂಡಾರ್ರಿ ಕೆಲವೊಂದ್ ಕಡೆ ರೀ.
ಹಾ,
ಅದಕ್ಕೆ ಅವು ಯಾವಾಗ ನೀವು ಸಾಕಿಲ್ಲನ್ರಿ ಅಣ್ಣ ಇವು?
ಹೌದ್, ಯಾವ ಸೈಕಲ್ ರೀ.
ಅವು ಮೇಯ್ತಾವ್ರಿ.
ಹಾಂ ರೀ.
ಆದ್ರೂ ಸ್ವಲ್ಪ ಅವಕ್ಕ ರೋಗ ಜಾಸ್ತಿ ರೀ. ಒಂದ್ ಸ್ವಲ್ಪ ಮಿದು ಬರ್ತೈತ್ರಿ ಜಾತ್ರೆ.
ಹಾಂ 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 ಹಾಂ.
ಅಂದ್ರ ಇವ್ ಹೆಂಗ್ರಿ, ಒಂದ್ ಸ್ವಲ್ಪ ಬಿರ್ಸ್ ಬರ್ತಾವ್ರಿ.
ಬಿರ್ಸ್ ಬರ್ತಾವ್ರಿ.
ಬಿರ್ಸ್ ಒಂದ್ ರೋಗ ಅಂದ್ರ ಒಂದ್ ಜರ ತಡ್ಕೊ ತಾಕತ್ ಇರ್ತರಿ.
ಹಾಂ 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 ಹಾಂ
ಅವ್ ಒಂದ್ ಸ್ವಲ್ಪ ಮಿದು ಬರ್ತಾವ್ರಿ. ಅವು ಬೆಳಿತಾವ್ರಿ. ಬೆಳ್ಯಾಕೇನ ಅವಕ್ಕೂ ಸಮಸ್ಯೆ ಇಲ್ರಿ.
ಹಾಂ ರೀ.
ಅವತ್ ಯಾವಾಗ ನಾವು ಹೆಚ್ಚು ಇದನ್ ಮಾಡಿಲ್ರಿ.
ನಾವ್ ಅವಕ್ ನಮ್ಗೆ ಹೆಚ್ಚ ಹೆಚ್ಚಂದ್ರ
ಇದ್ರಾಗ ನೀವು ಹೆಚ್ಚು ಲಾಭ ಐದು ಅನ್ನೋದು ರೀ.
ಇದ್ರಾಗ ಹೆಚ್ಚ.
ಈಗ ನೀವು 3 ತಿಂಗಳು ಹಿಡಿದ್ರಣ್ಣ ಅಂದಾಜು ನಿಮಗೆ ಎಲ್ಲ ಖರ್ಚು ತೆಗೆದು ಒಂದು ಮರಿ ಹಿಂದೆ ಲಾಭ ಎಷ್ಟು ಆತೈತ್ರಿ? ನೀವು ತರೋತ್ನಾಗ ಎಷ್ಟಕ್ಕೆ ಕೊಟ್ಟು ತಂದಿರ್ತೀರಿ ಅಂದಾಜು ಒಂದು ಮರಿ ರೀ?
ಅಂದ್ರೆ 7,500 7,000 ಕೊಡ್ತಿರ್ತೇವ್ರಿ.
ಮಿನಿಮಮ್ ನಾವು 7ರಿಂದ 7.5 ಹಾಕಬೇಕ್ರಿ ಅಮೌಂಟು.
7ರಿಂದ 7.
ಹಾ,
ಹಾ, 7.
ಒಬ್ಬರು ಏನಂತಾರೆ 5,000 ಹಾಕಬೇಕು, 6,000 ಹಾಕಬೇಕು, ಅವು ಏನು ಅಷ್ಟು
ಅಂದ್ರ ಮರಿ ಅಷ್ಟ ಬಾಳ ಹಲ್ಕ ಮರಿ ಸಿಗ್ತಾವ್ರಿ.
ಹಲ್ಕ ಮರಿ ಸಿಗ್ತಾವ್ರಿ. ಹಾಂ ಹಾಂ,
ಹಲ್ಕ ಮರಿ ಸಿಗ್ತಾವ್ರಿ. ಅವತ್ನ ತಂದ್ ಕಸಿಂದ ಅವತ್ನ ಅಟ್ಟ ದೌಡ ಇದನ್ನ ಆಗಂಗಿಲ್ರಿ, ಅವ್ ಸುಧಾರ್ಸಂಗಿಲ್ರಿ.
ಸುಧಾರ್ಸಂಗಿಲ್ಲ ರೀ.
ಗ್ರೋತ್ ಆಗಂಗಿಲ್ರಿ.
ಹಾಂ ಹಾಂ ಹಾಂ
ಹಂಗಾಗಿ ಟೈಮಿಂಗ್ ಹೆಚ್ಚು
ಟೈಮಿಂಗ್ ಎಷ್ಟ್ ಇರ್ತಾವ್ರಿ ಹಿಂಗಾಗಿ.
ಹಾಂ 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 ರೀ. ನೀವು ತಂದ ಬಳಿಕ ಇದಕ್ಕೆ ಏನೇನು ಉಪಚಾರ ಮಾಡ್ತೀರಿ? ಮೊದಲು ನೀವು ವ್ಯಾಪಾರಿಗರ ಕಡೆ ತರ್ತೀರಿ, ತಂದ ಬಳಿಕ ಉಪಚಾರ ಏನು ಮಾಡ್ತೀರಣ್ಣ ಇವಕ್ಕೆ?
ಹಾ, ಏನ್ ಬಂದ್ ಗಜಿಗೆ ಒಂದ್ ದಿನ ಬಿಟ್ಟ ಕಸಿಂದ ಮರ್ದಿನ ಡಿವರ್ಮಿಂಗ್ ಮಾಡ್ತೇವ್ರಿ, ಜಂಟಿನ ಔಷಧ ರೀ.
ಹಾಂ ರೀ. ಹಾಂ,
ಅಂತ ಆದ ಬಳಿಕ ಮತ್ತೊಂದ್ ದಿನ ಬಿಟ್ಟ ಕಸಿಂದ ಅಂತ ಟಾನಿಕ್ ಕೊಡ್ತೇವ್ರಿ, ಲಿವರ್ ಟಾನಿಕ್ ರೀ.
ಟಾನಿಕ್ ಕೊಡ್ತೀರಿ. ಹಾಂ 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 ಹಾಂ.
ಲಿವರ್ ಟಾನಿಕ್ ಹಾಕೋತ ಹೋಗ್ತೇವ್ರಿ. ಮಧ್ಯಾಹ್ನ ಅವಕ್ಕೆ
ಲಿವರ್ ಟಾನಿಕ್ ಎಷ್ಟು ದಿವ್ಸಕ್ಕೊಮ್ಮೆ ಹಾಕ್ತೀರಣ್ಣ?
ಡೈಲಿ ಆಗ್ತದೆ.
ಡೈಲಿ ರೀ ಒಂದ್ 2-3 ದಿನ ಹಾಕಿರ್ಬೇಕು, ಒಂದ್ ದಿನ ಗ್ಯಾಪ್ ಕುಡುದ್ರಿ.
ಹಾಂ ಹಾಂ ಹಾಂ
ಮತ್ತ ಒತ್ತಾಟ್ಕೊಂಡ್ ದಿನ ಡೈಲಿ ಹಾಕಿದಂಗ ಮಾಡ್ತಾವ ಬಿಡ್ರಿ.
ಹಾಂ ಹಾಂ ಹಾಂ. ನೀವು ರೀ ಈಗ 5-6 ವರ್ಷ ಆಯ್ತು ಮಾಡದ್ರಣ್ಣ.
ಹೌದ್.
ಫಸ್ಟ್ಗೆ ನೀವು ಇಷ್ಟು ಮರಿ ಮಾಡಿ ರೆಡಿ ಮಾಡಿರೋ ಏನು ನೀವು ಅನುಭವ ತೊಗೊಂಡ ಇದನ್ನು?
ಇಲ್ರಿ,
ಹಾಂ ರೀ.
ಫಸ್ಟ್ 5 ಮರಿ ತಂದಿದ್ವಿ.
ಫಸ್ಟ್ ನಾವ್ 5 ಮರಿ ತಂದಿನ್ರಿ.
5 ಮರಿಯಿಂದ ಚಾಲು ಮಾಡಿದ್ರಿ. ಹಾಂ ಹಾಂ
ಹಾ, 5 ಮರಿ ತಂದಾಗ ಈಗ ಒಂದ್ ಹೆಣ್ಮರಿ ಐತ್ ನೋಡ್ರಿ. ಫಸ್ಟ್ ನಾ ತಂದಾಗ ಸಣ್ಣ ಮರಿ ತಂದದ್ರಿ ಅದು.
ಹಾಂ ಹಾಂ ಹಾಂ
ಅದ್ರಾಗ ಅವ್ 4 ಮರಿ ಟಗರ ಮಾರ್ಕೋತ ಹಂಗ ಹೆಚ್ಚ ಮಾಡ್ಕೋತ ಬನ್ರಿ. ಇದೊಂದ್ ಮರಿ ಹಂಗ ಉಳ್ದೈತ್ರಿ.
ಈಗ ಒಂದ್ 60 60.
ಹಾಂ ಹಾಂ ಹಾಂ. 5 ಮರಿಯಿಂದ ನೀವು ಲಾಭ ಆದಂಗೆ ಆದಂಗೆ ನೀವು ಮಾಡ್ಕೊತ ಬಂದಿರಿ ಅದನ್ನು.
ಹಾ, ಲಾಭ ಆದಂಗ.
ಹಾಂ ಹಾಂ ಹಾಂ. ಫಸ್ಟ್ಗೆ 5 ಮರಿದಿಂದನೇ ಚಾಲು ಮಾಡಿದಿರಿ ಅದನ್ನು.
ಸ್ಟಾರ್ಟಿಂಗ್ ಅಂದ್ರ ಸ್ವಲ್ಪ ಕಡಿಮೆ ಮರಿ ಇದ್ದಷ್ಟು ಚಲೋ ಅನುಕೂಲ ರೀ. ಅಂದ್ರ ನಮಗ್ ಅನುಭವ ಆಗ್ಬೇಕು, ಹೆಚ್ಚ ಮರಿ ಹಾಕಿರ್ ಬಿ ನಡೀತೈತ್ರಿ.
ಹಾಂ ಹಾಂ ಹಾಂ. ಅಂದ್ರೆ ನಮ್ಮದು ಇನ್ನು ಮುಂದೆ ಯಾರಾದ್ರೂ ಹೊಸದಾಗಿ ಮಾಡೋರಿಗೆ ಆದ್ರೂ ಭೀ ಅನುಭವ ಗೊತ್ತಾಗಲ್ಲಿ ಅನ್ನೋ ದೃಷ್ಟಿಯಿಂದ ಈಗ ಎಕ್ದಮ್ಲೆ ನಾವು 20-30 ಸಾಕ್ರಿ ಭೀ ಏನಪ್ಪ.
ಹಾ ಹಾ, ಬಾಕರ್ ಮಾಡಿ ಉಪಯೋಗ ಇಲ್ರಿ.
ಹಾಂ ಹಾಂ ಹಾಂ.
ಹ್ಮ್,
ಅದರಿಂದ ಲಾಭ ಭೀ ಆಗ್ಬೋದು.
ಲುಕ್ಸಾನ್ ಬಿ ಆಗ್ಬೋದು, ಹೇಳಕ್ ಬರಂಗಿಲ್ರಿ.
ಹಾಂ ಹಾಂ, ಹೇಳಕ್ಕೆ ಬರಂಗಿಲ್ಲ ರೀ.
ಹ್ಮ್,
ಇದಕ್ಕೆ ನೀವು 6 ವರ್ಷ ಆಯ್ತು ಮಾಡಾಕಿದ್ರ ಅಂದ್ಬಳಿಕ ನಿಮ್ಗೆ ಈ ಜರ ಅನುಭವ ಬಂದೈತಿ ಅನ್ನಂಗೆ ರೀ ಅದು.
ಹಾ ರೀ.
ಇಲ್ಲಾಂದ್ರೆ ಹೊಸದಾಗಿ ಮಾಡೋರಿಗೆ ಇದನ್ನು ಲಗೇಟನ್ ಈಜಿ
ಈಗ ನಮಗ್ 100 ಮರಿ ಬಿ ಸಂಭಾಳ್ಸೋ ತಾಕತ್ ಐತ್ರಿ.
ತಾಕತ್ ಐತ್ರಿ.
ಹಾ, ಹೊಸಾಗಿ ಮಾಡೋರಿಗೆ ಅಂದ್ರ ಮರಿ ನಮಗ ಮರಿ ನೋಡಿದ ಗಜ ಗೊತ್ತಾತ್ರಿ ಇದು ಮೇ ಆಯ್ತು ಇಲ್ಲ ಅನ್ನೋದ್ರಿ.
ಖರೆ ಹೊಸದಾಗಿ ಮಾಡೋರಿಗೆ. ಹಾಂ ಹಾಂ ಹಾಂ,
ಹೊಸಾಗಿ ಮಾಡೋರಿಗೆ ಅದ್ ಮೇವ್ ಹಾಕ್ತಿನ ಆತು, ಅದಕ್ಕೆ ಯಾನ್ ಟ್ರೀಟ್ಮೆಂಟ್ ಮಾಡ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲ.
ಗೊತ್ತಾಗಂಗಿಲ್ಲ ರೀ.
ಹಾ,
ಹಾಂ ಹಾಂ ಹಾಂ. ಈಗ ಒಂದು ಅಕಸ್ಮಾತ್ ನಿಮಗೆ ಇದಕ್ಕೆ ಏನ್ರೆ ಜ್ವರ ಆಗಲಿ ಏನಾದ್ರೂ ಬತ್ತಂದ್ರೆ ನಿಮ್ಗೆ ಹೆಂಗೆ ಗೊತ್ತಾಗ್ತಿರಿ ಅದು?
ಅಂದ್ರ ಮೋತಿ ಸಣ್ಣ ಮಾಡ್ತಾವ್ರಿ, ಮೇವ್ ದವಣ್ಯಾಗ ಮೇವ್ ತಿನ್ನಂಗಿಲ್ರಿ,
ಅಂದ್ರೆ ಇಲ್ಲಿ ಫುಡ್ ಹಾಕಿದಂದ್ರೆ
ಹಾಂ ರೀ,
ಫುಡ್ ತಿನ್ನಂಗಿಲ್ರಿ,
ಜ್ವರ ಬಂದದ್ ಮರಿ ಫುಡ್ ತಿನ್ನಂಗಿಲ್ಲ, ಸೈಡ್ ಬಂದ್ ನಿಲ್ತೈತಿ
ತಿನ್ನಂಗಿಲ್ಲ ರೀ. ಹಾಂ ಹಾಂ
ಸೈಡ್ ಬಂದ್ ನಿಲ್ತೈತ್ರಿ, ಮೋತಿ
ಅದ್ರ ಮ್ಯಾಗ ಗೊತ್ತ ಮಾಡ್ಕೋತೇವ್ರಿ.
ಹಾಂ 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 ಹಾಂ
ಮೆತ್ತಗ್ ಮಾಡಿ ನಿಲ್ತೈತ್ರಿ, ಮೆಲಕ್ ಹಚ್ಚಂಗಿಲ್ರಿ. ಹಿಂಗಾಯ್ತಂದ್ರ ಅದಕ್ ಸ್ವಲ್ಪ ಜ್ವರ ಬಂದಾವ ತಿಳ್ಕೊರಿ.
ಹಾಂ ಹಾಂ ಹಾಂ. ಈಗ ನೀವು 3 ತಿಂಗಳಿಗೊಮ್ಮೆ ಪ್ರತಿ ಸಲ 20-20 ಮರಿನ ಸೇಲ್ ಮಾಡ್ತೀರಿ?
ತಿಂಗಳಿಗೆ
ಒಟ್ಟೆ ಮಂತ್ಲಿ ರೀ
ಹಾಂ, ತಿಂಗಳಿಗೆ ಅದ ಮಂತ್ಲಿ ಅಂದ್ರೆ 3 ತಿಂಗಳು ಬ್ಯಾಚ್ ರೀ.
ಆ 3 ತಿಂಗಳ ಬ್ಯಾಚೇ ರೀ ಅವು.
ಖರೆ 20-20 ಸೇಲ್ ಮಾಡ್ರೆ ರೈತಗೆ ಉಳ್ತೈತಿ ಅನ್ನಂಗ್ರಿ.
ಹಾ
ಅಂದ್ರೆ ಒಬ್ಬೊಬ್ರು ಏನು ಮಾಡ್ತಾರೆ ರೀ, ಒಂದು 30-40 ತರೋದ ಒಮ್ಮೆ ಒಮ್ಮೆ 3 ತಿಂಗಳು ಆದ ನಂತರ ಮಾರ್ತಾರೆ ರೀ, ಮತ್ತೆ ತರ್ತಾರೆ, ಮತ್ತೆ 3 ತಿಂಗಳ ತನಕ ವೇಟ ಮಾಡ್ಕೊಂಡು ಕುಂಡೋದು ಆಯ್ತು ರೀ.
ಹಾ ಹಾ, ನಾವ್ ಅಂದ್ರ ನಮಗ್ ಅನುಕೂಲ ಸಂಬಂಧ ರೀ ಅದು ನಡೀತ್ರಿ.
ಇದು ಹಂಗಿಲ್ರಲ್ಲ. ಹಾಂ ಹಾಂ
ಸ್ವಲ್ಪ ಇದು ನಮಗ್ ಟರ್ನ್ ಓವರ್ ಬಿ ಆಗ್ತೈತ್ರಿ ತಿಂಗಳ ತಿಂಗಳ ರೀ.
ಹಾಂ ಹಾಂ ಹಾಂ.
ಅಂದ್ರ 20 ತಂದು ಅಂದ್ರ
ಈಗ ನೀವು ರೀ 20 ಮರಿ ಸೇಲ್ ಮಾಡ್ತೀರ ತಿಳ್ಕೊರಣ, ಒಂದು ತಿಂಗಳಿಗೆ 20 ಮರಿ ತಿಂಗಳ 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 ಮಾಡ್ತೀರಿ ನೀವು.
ಹಾ ರೀ,
3 ತಿಂಗಳಿಗೆ ಅಂದ್ರೆ ನಿಮ್ದು ವರ್ಷನ್ಯಾಗ ಎಟ್ಟು 3 ತಿಂಗ್ಳಿಗೆ ಒಂದು ಬ್ಯಾಚ್ ಹಿಡಿದ್ರ ಬೀ ರೀ 4 ಬ್ಯಾಚ್ ಹೊಂಟಾವ್ರಿ.
ನಾ 3ರಿಂದ 4 ಬ್ಯಾಚ್.
20-20 ಮರಿವು 4 ಬ್ಯಾಚ್.
ಏ
ಹಾಂ
60 ಮರಿ.
60 ಮರಿ 4 ಬ್ಯಾಚ್.
ಹಾಂ, 60 ಮರಿವು 4 ಬ್ಯಾಚ್ ಹೊಂಟಾವ್ರಿ.
ಹಾ
ಈಗ ರೀ ನಿಮ್ಗೆ ಟೋಟಲ್ ರೀ ಇದ್ರದ್ದು ಫುಡ್ದಾಗಲಿ ಏನು ಎಲ್ಲ ಖರ್ಚು ತೆಗೆದ್ರಿ ಎಷ್ಟು ಅಂದಾಜು ನಿಮ್ಗೆ ಲಾಭ ಅನ್ನೋದು ಏನು ಐತೇನು?
ಅಂದ್ರ 3 ತಿಂಗಳ ಒಂದ್ ಮರಿ ಹಿಡಿದ್ರಿ, ಒಂದ್ 2,500ರಿಂದ 2,500 ರೂಪಾಯಿ ತಿಂತೈತ್ರಿ, ಕೂಡ್ತೈತ್ರಿ.
ಹಾಂ ರೀ. ಹಾಂ ರೀ.
ನಮಗ್ 3,000 ರೂಪಾಯಿ ಉಳಿತಾವ್ರಿ.
3,000 ರೂಪಾಯಿ.
ನಮಗ್ ಲಾಭ ಬರ್ತೈತ್ರಿ.
ಹಾಂ ರೀ.
ಒಂದ್ 2,500 ರೂಪಾಯಿ ಆ ಥರ ಖರ್ಚು ಹೋತೈತ್ರಿ.
ಹಾಂ ಹಾಂ ಹಾಂ.
ಸ್ವಲ್ಪ ಮರಿ ನಮಗ್ ತಗೋತ್ನ್ಯಾಗ ಚಲೋ ಸಿಕ್ಕಿದ್ದು.
ಅಂದ್ರ ನಾವ್ ಹೆಚ್ಚ ಈಗ ಕಾಳಿಂದ ಯೂಸ್ ಮಾಡ್ತೇವ್ರಿ.
ಹಾಂ ರೀ.
ಅದ್ರ ಸಂಬಂಧ ನಮಗ ಒಂದ್ ಸ್ವಲ್ಪ ಖರ್ಚು ಒಂದ್ ಜಾಸ್ತಿ ಬರ್ತೈತ್ರಿ.
ಹಾಂ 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 ಹಾಂ.
ಅಂದ್ರ ನಾವ್ ದೌಡ್ ತರ್ತೇವ್ರಿ ಮರಿಗೊಳ್ರಿಂದ, 2.5 ತಿಂಗಳದಾಗ ಸೇಲ್ ಮಾಡ್ತೇವ್ರಿ ಮರಿಗಳು.
2.5 ತಿಂಗ್ಳ್ನಾಗ ಸೇಲ್ ಮಾಡ್ತೀರಿ.
ಹಾ ರೀ.
ಹಾಂ ಹಾಂ ಹಾಂ.
ಅಂದ್ರೆ ಎಲ್ಲಾ ಕೊಂಡ ಹಾಕ್ತಾವ್ರಿ. ನಮ್ದು ಮನೆಯಿಂದ ಸ್ವಂತ ಏನೂ ಇಲ್ಲ.
ಸ್ವಂತ ಏನೂ ಇಲ್ಲ ರೀ?
ನಾವ್ ಸೈಲೇಜ್ ಬೆಳ್ಕೋತೇವ್ರಿ ಅಂದ್ರ ಅದನ್ನ ನಾವ್ ಹೊಲ್ದಾಗ ಬೆಳದಂದ್ರ ಬಿ ಅದನ್ನು ಖರ್ಚು ತೆಗಿಬೇಕ್ರಲ್ಲ.
ಏನೂ ಇಲ್ರಿ. ಎಲ್ಲಾ ಸೈಲೇಜ್ ಕೊಂಡ, ಬಟ್ಟ ಕೊಂಡ.
ಒಂದ್ ಲೆಕ್ಕ ಮಾಡತ್ತೆ ಒಂದ್ ಬಳಕ್ರಿ ಒಂದ್ ಖರ್ಚು ಲೆಕ್ಕ ಇರ್ಬೇಕ್ರಲ್ಲ.
ಹಾಂ ಹಾಂ ಹಾಂ. ಹಾಂ ರೀ. ಹಾಂ ಹಾಂ ಹಾಂ.
ಅದ್ರ ಸಂಬಂಧ ಒಂದ್ 2,000ರಿಂದ 2,500 ರೂಪಾಯಿ ಖರ್ಚು ರೀ.
2,500ರಿಂದ 2,500 ರೂಪಾಯಿ ಅದ್ರದ್ದು ಖರ್ಚು ತೆಗೆದ್ರಿ ಭೀ.
ಆ 3 ತಿಂಗಳದಾಗ. ಅಂದ್ರ ಫಸ್ಟ್ ತಿಂಗಳ ಕಡಿಮೆ ಬಾಳ್ತಿರ್ತಾವ್ರಿ.
ಹಾಂ ಹಾಂ.
ಸಣ್ಣ ಮರಿ ಇರ್ತಾವ, ಒಟ್ಟ 200 ಗ್ರಾಮ್ ತಿಂತಾವ್ರಿ.
ಹಾಂ ಹಾಂ. ಹಾಂ ಹಾಂ.
ಮುಂದ್ ಹೋದಂಗ ಲಾಸ್ಟ್ ಒಂದ್ ತಿಂಗಳ ಏನಿರುತ್ತಲ್ಲ, ಡೈಲಿ ಒಂದ್ ತಿಂಗಳ 1 ಕೆಜಿ ತಿಂತಾರ ಒಂದ್ ಮರಿ.
ಹಾಂ ಹಾಂ ಹಾಂ.
ಅಂದ್ರ ತಿಂದಂಗ್ ತಿಂದಂಗ್ ಹೆಚ್ಚ ಮಾಡ್ಕೊತ ಹೋಗ್ತೇವ್ರಿ ನಾವ್.
ಅಲ್ಲಿ ಹೆಸರು ನಮಗ್ ಖರ್ಚು ಬರ್ತೈತಿ.
ತಿನ್ನಾಕ ತಿನ್ನಾಕ ಹೆಚ್ಚು ಮಾಡ್ತೀರಿ. ಹಾಂ ಹಾಂ ಹಾಂ. ಆಯ್ತು, ಈಗ ಸದ್ಯ ಈಗ ಒಂದು ಈಗ ನಿಮ್ಮದು 40 ಮರಿ ಅದ, ಈಗ ಮೊನ್ನೆ ಒಂದು 20 ಮರಿ ಅದ ನೀವು ಕೊಟ್ರ ಅಂದ್ರಿ.
ಬ್ಯಾಚ್ ಹೋಗೈತ್ರಿ.
ಹಾ.
ಈಗ ಇರೋ ಈಗ 40 ಮರಿ ಅದಾವ್ರಿ ಇವು.
ಹಾ.
40 ಮರಿ ಅಂದ್ರೆ ಈಗ ಸದ್ಯ ಇವು ಎಷ್ಟು ತಿಂಗಳದ್ದು ಮರಿ ರೀ ಇವು? ಜರ ತೋರ್ಸ್ರಿ.
ಇವ ಈಗ ನಾಳೆಗೆ 15 ದಿನ ಆಯ್ತ್ರಿ ಇವ್ ತಂದ್ರಿ. ಅಂದ್ರ ಇದ್ರಾಗ ಇವ್ ದೊಡ್ಡ ದೊಡ್ಡ ಮರಿ ಕಾಣವ್ರಿ, ಅದ್ರಾಗಿನ ಅದಾವ್ರಿ.
ಈಗ 15 ದಿವ್ಸದ ಮರಿ ರೀ. ಹಾಂ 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 ಹಾಂ.
ಮಕ್ಳ ಮರಿ ತಂದಿನ್ರಿ. ಅದ್ರಾಗ ಅರ್ಧ ಇದ್ರಾಗ ಅರ್ಧ ಐತನ್ರಿ. ಇವ ಏನ್ ಇವ್ ಸಣ್ಣ ಕಾಣ್ತಾವ್ರಲ್ಲ ಇವ್ ಮರಿಗಳ್ರಿ.
ಹಾಂ, ಸಣ್ಣ ಅಟ್ಟ ರೀ. ಹಾಂ ಹಾಂ.
ಇವ್ ತಂದ್ ಈಗ 15 ದಿನ ಆಯ್ತ್ರಿ.
15 ದಿನ ಆಯ್ತು ರೀ.
ಹಾ ರೀ.
ಈ ಮರಿ 15 ದಿವ್ಸದ ರೀ ಅದು.
ಹಾ, 15 ದಿನ ರೀ.
ಹಾಂ ಹಾಂ ಹಾಂ. ಅಂದ್ರೆ ಇದ್ರಾಗ ಜರ ದೊಡ್ಡದ್ದು.
ಅವ್ ಪೈಲ ಒಂದ್ ತಿಂಗಳ ಆಯ್ತ್ರಿ ತಂದ್.
ಹಾಂ ಹಾಂ, ಆಚೆ ಕಡೆ ಐತೇನ್ರಿ ಅದು? ಆಚೆ ಕಡೆ ಅವು ಬ್ಯಾರೆನಾರ ಬ್ಯಾಚ್ ಅವು.
ಹಾ, ಅವು ಬೇರೆ ಬೇರೆ.
ಅವು ಅಂದ್ರೆ ಈಗ ಎರಡನೇ ತಿಂಗಳು ಚಾಲೂ ಆದಂಗೆ ರೀ ಅದು.
ಹಾ, ಇದು ಎರಡನೇ ತಿಂಗಳು ಚಾಲೂ ಆಯ್ತು.
ಹಾಂ ಹಾಂ, ಎರಡನೇ ತಿಂಗಳು ಬ್ಯಾಚ್ ರೀ ಅದು. ಅಂದ್ರೆ ಇಲ್ಲಿ ನೀವು 25 ಇದು ಮಾಡಿದಿರೇನ್ರಿ ಅದು?
ಹಾ, 20, 25.
25 ಮರಿ ಹಿಡ್ತಾವ್ರಿ ಇದ್ರಾಗ.
ಹಾ.
ಇಲ್ಲಿ ನೋಡ್ರಿ, ಇವ್ರ ಮೂರು ಸ್ಟೆಪ್ ಮಾಡಿದಾರ್ರಿ. 25 ಪ್ಲಸ್ 25, ಆಚೆ ಕಡೆ ಅದ 25. ನಿಮ್ಮ 8 ಬೈ 8 ಐತೆನ ಇದು ಅಂದಾಜು ನಿಮ್ಗೆ ಗೊತ್ತೈತ್ರಿ?
ಇದು ಮ್ಯಾಟ್ ಹಾಕಿದ್ರಿ.
ಮ್ಯಾಟ್ ಹಾಕಿದ್ರಿ ಟೋಟಲ್ ಇದನ್ರಿ ಅದು.
ಟೋಟಲ್
ಇದು ಇಲ್ಲಿಂದ ಹಿಡಿದ್ರೆ ಈಗ ನೀವು ಮೂರು ಭಾಗ ಮಾಡಿದಿರಲ್ಲ ನೀವು,
ಅಲ್ಲಿಂದ ಅರ್ಧ 6, 5, 11, 5, 12.
ಇವು ಎಟ್ಟೆಟ್ ಪುಟ್ದು ಮಾಡಿದಿರಿ ಇವು?
ಆರ್ ಆರ್ ಬಿಡುದು
ಇವ ಮರಿ ಹಿಂದ್ ನಿಲ್ಲಕ 6-6 ಫುಟ್ ಗ್ಯಾಪ್ ಕಡಿ.
ಇದನ್ನ ಹಿಡ್ದರಿ.
ದವಣಿ ಬಿಟ್ರಿ.
ಡೌನಿ ಬಿಟ್ರೆ.
ಡೌನಿ ಬಿಟ್ಟು 6 6 ಫುಟ್ ರೀ.
6 ಫುಟ್. ಆ ದವಣಿ ಅಂದ್ರೆ ಇಲ್ಲಿ ತನ 6 ಫುಟ್ ರೀ.
ಕ್ಯಾಮ್ರಾನ ಐತಿ ತೋರ್ಸು ಕಾಣವತ್ತಲ್ರಿ. ಇದ ಇಲ್ಲಿಂದ ಹಿಡಿದು 6 ಫುಟ್ ರೀ.
ಇದು 6 ಫುಟ್ ಮರಿ ನಿಲ್ಲಕ್ರಿ.
ಹಾಂ ಹಾಂ ಹಾಂ.
ದವಣಿ ಅದ್ ಹೊರಗ್ರಿ.
ದವಣಿ ಹೊರಗೆ ರೀ, ಇದು 6 ಫುಟ್ ರೀ. ನಡ್ಬರ್ಕ ಇಲ್ಲಿ ಎಷ್ಟು ಗ್ಯಾಪ್ ಕಾದ್ರಿ ಅದ?
ಅದಕ್ಕ ಇಲ್ಲಿ ಈ ಮ್ಯಾಟಿಗೆ ಆ ಮ್ಯಾಟಿಗೆ 5 ಫುಟ್ ಜಾಗ ಅದಾವ್ರಿ.
ಹಾಂ ಹಾಂ ರೀ. ನಡ್ಬರ್ಕ ಇದ್ರಾಗ ಭಾಳ ಅದ್ರ ಒಂದೊಂದು ಫುಟ್ದು ಅವು ಇದನ್ನ ದವಣಿ ಒಂದೊಂದು ಫುಟ್ ಕೂತೈತಿ.
ಇವ 14 ಇಂಚ್ ದವಣಿ ಅದಾವ್ರಿ.
14 ಇಂಚ್ ಡೌನ್ ಅವ್ರು.
ಹಾಂ ಹಾಂ ಹಾಂ. ಅಂದ್ರೆ ಇವು ಹಿಕ್ಕೆಲ್ಲ ತಳಗ ಬೀಳೋಂಗೆ ಮಾಡಿದಿರ ನಾ?
ಎಲ್ಲ ಕೆಳಗೆ
ಹಾ, ಇವಕ್ಕೆಲ್ಲ ಬೀಳ್ತಾವ್ರಿ.
ಹಾಂ ಹಾಂ.
ಹಂಗ ನಾವು ಬಿ ಮೇವ್ ತಳಗ್ ನಿಂತ ಹಾಕು ಸಿಸ್ಟಮ್ ಇವ.
ಹಾಂ, ಅಲ್ಲಿ ತಳಗ ನಿಂತು ಹಾಕ್ತೀರೇನ?
ತಳಗ್ ನಿಂತ ಮೇವ್.
ಹಾಂ ಹಾಂ ರೀ. ಅಣ್ಣ, ಇದು ಟೋಟಲ್ ಇದು ನಿಮ್ಮದು ಪ್ಲಾಸ್ಟಿಕ್ದು ಮ್ಯಾಟ್ ಹಾಕಿದಿರಿ ಇವ್ರಿ.
ಹಾ.
ಈಗ ಇದೆಲ್ಲ ಕೂಡಿ ಖರ್ಚು ಎಟ್ಟು ಬಂತ್ರಿ ಅಣ್ಣ?
ಇದ ತಳಗಿಂದ ಅಷ್ಟರಿ, ಇದ ಮ್ಯಾಟಿಂದ ಹಾಕಾಕ್ರಿ.
ಹಾಂ ರೀ.
1.30 ಬಂದೈತ್ರಿ.
1.30 ರೀ.
ಹಾ.
1.30 ರೀ. ಇದು ಮ್ಯಾಗಿಂದೆಲ್ಲ ಹಿಡ್ದ ಅಂದಾಜು ಎರಡು ಕೂಡಿ ಒಂದು 3 ತಕ,
ಹಾ, ಈಗ ಮಾಡ್ಬೇಕಾರ ಒಂದ್ 2.5 3 ಬರ್ತದೆ.
2.5 3 ತಕ ಬರ್ತೈತಿ. ಆಯ್ತು ರೀ. ಈಗ ರೀ ನೀವು ಸೈಲೇಜ್ ತಯಾರು ಮಾಡಿದಿರಲ್ಲ, ಅದು ಹಸಿ ಮೇವದಿಂದನ ಕಡ್ದ ಕಟ್ ಮಾಡಿ ತಯಾರು ಮಾಡಿದಿರ ನಾವು ನಿಮ್ಮ ಸ್ವಂತ ರೀ ಅದು?
ಹಾ ರೀ. ಹಾ, ಕೊಂಡ್ ತರ್ತೇವ್ರಿ.
ಇಲ್ಲ, ಅದನ್ನು ಕೊಂಡು ತಂದೇವ್ರಿ.
ನಮ್ಮಲ್ಲಿ ಇತ್ತಂದ್ರ ನಮ್ಮಲ್ಲಿ ಮಾಡ್ತೇವ್ರಿ, ನಮ್ಮಲ್ಲಿ ಇಲ್ಲ ಐತಂದ್ರ ಕೊಂಡ್ ತರ್ತೇವ್ರಿ.
ಹಾಂ, ಅದು ಗೊಂಜಾಳ ಹಸಿ ಗೊಂಜಾಳ ಟನ್ ಮ್ಯಾಗ ತರ್ತೀರಿ?
ಗೊಂಜಾಳ ಟನ್ ಮ್ಯಾಗ ತರ್ತೇವ್ರಿ.
ಹಾ, ಹಸಿ ಮುಂಜಾನೆ ಒಂದ್ ಟನ್.
ಹೆಂಗೆ ಟನ್ ತರ್ತೀರಿ ಅನ್ನೋದನ್ನ?
ಅದೇ 2,500 ರೂಪಾಯಿ.
ಹಾಂ, 2,500 ರೂಪಾಯಿ ಟನ್ ರೀ.
ಹಾ.
ಆಯ್ತು, ಇಲ್ಲಿ ಬಂದು ಕಟ್ ಮಾಡಿ ಅದಕ್ಕೆ ಅದು ಮತ್ತೆ ಏನೇನು ಮಾಡ್ಬೇಕ್ರಿ ನಾವು ಸೈಲೇಜ್ ಮಾಡ್ಬೇಕಾದ್ರೆ? ನೀವು ಏನು ಖುಲ್ಲಾ ಬರೀ ಕಟ್ ಮಾಡಿ ಪ್ಯಾಕ್ ಮಾಡಿ ಇಡ್ತೀರೋ ಏನು?
ಇಲ್ರಿ, ಅದ್ರಾಗ ಸೈಲೇಜ್ ಪೌಡರ್ ಸಿಗ್ತೈತ್ರಿ.
ಸೈಲೇಜ್ ಪೌಡ್ರ್ ಸಿಗ್ತೀರಿ? ಹಾಂ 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 ರೀ.
ಸೈಲೇಜ್ ಪೌಡರ್ ರೀ, ಬೆಲ್ಲ ರೀ, ಉಪ್ಪು ರೀ ಹಾಕಿ ಮಿಕ್ಸ್ ಮಾಡಿ ಕಿಸಿಂದ್ರಿ.
ಹಾಂ ರೀ.
ಆ ಮೇವ್ ಕಟ್ ಮಾಡಿ ಕಿಸಿಂದ ಅದನ್ನ ತುಂಬುತ್ನ್ಯಾಗ ರೀ ಒಳಗ್ ಒಗತೋದ್ರ ತುಳದ್ ಪ್ಯಾಕ್ ಮಾಡ್ಕೊತ ಅದನ್ನ ಒಕ್ಕೋತ್ರಿ ಬಾಯಿ ಬರ್ತೇವ್ರಿ.
ಹಾಂ, ಡೈರೆಕ್ಟ್ ಹಸಿ ಮೇವನ ರೀ.
ಹಾ,
ಅದ್ರಾಗ ಏನು ಜರ ಒಣಸೋದ ಏನೋ ತಿಪ್ಪ ಇದನ್ನೆಲ್ಲ ಏನು ಮಾಡಂಗಿಲ್ಲ ರೀ, ಹಸಿ ಮೇವು.
ಏನಿಲ್ರಿ, ಹಸಿ ಮೇವ.
ಆಯ್ತು, ಈಗ ಇವು ನೀವು ಅದ ಎಷ್ಟು ದಿದ್ರಿ, ಅದು ಎಷ್ಟು ಕೆಜಿ ಬರ್ತೀರಿ ಅದ?
ಅದ ಒಂದ್ ಟನ್ನಿನ ಬ್ಯಾಗ್.
ಒಂದು ಟನ್ನಿನ ಬ್ಯಾಗ್ ರೀ.
ಹಾ,
ನೀವು ವರ್ಷ ತಕ ಅದು ಎಷ್ಟು ಟನ್ ಹತ್ತಿದ್ರಿ ಅಣ್ಣ ಅದು ಸೈಲೇಜ್ ರೀ?
ನಮ್ ಒಂದ್ ಬ್ಯಾಗ್ ಖಾಲಿ ಆತ್.
ಅಂದ್ರೆ ತಿಂಗಳ ಒಂದ್ ಬ್ಯಾಗ್ ಖಾಲಿ ಅದೈತಿ ನೋಡ್ರಿ.
ತಿಂಗಳಿಗೆ 1 ಟನ್ ರೀ.
ಹಾ.
ಅಂದ್ರೆ 60 ಮರಿ ಅದ ರೀ.
ಹಾ, ತಿಂಗಳ. ಹಾ, 60 ಮರಿ ರೀ.
ಹಾ, 60 ಮರಿಗೆ ಒಂದ್ ಟನ್ ಬ್ಯಾಗ್, ಒಂದ್ ಟನ್ ಸೈಲೇಜ್ ರೀ
1 ಟನ್ ಅದು ಹತ್ತೈತ್ರಿ.
ಹಾ, ಅದಷ್ಟ ಹೊಟ್ರಪ್ರಿ.
ಹಾಂ, ಇದು ತೊಗರಿ ಹೊಟ್ರಿ.
ಹೊಟ್ರಿ. ಒಂದ್ ಟೈಮ್ ಹೊಟ್ಟ ಹಾಕ್ತೇವ್ರಿ, ಒಂದ್ ಟೈಮ್ ಸೈಲೇಜ್ ಹಾಕ್ತೇವ್ರಿ.
ಇದು ತೊಗರಿ ಹೊಟ್ರಿ. ಇದು ಅಣ್ಣ, ಇದು ರಾಜ್ಯ ಫುಡ್ಸ್ ಇದು ಟಗರಿಂದ ಏನ್ರಿ ಅದು?
ಹಾ ಸರಿ, ನಾವ್ ಅದನ್ನ ಯೂಸ್ ಮಾಡ್ತೇವೆ.
ಸೆಪ್ರೇಟ್? ಹಾಂ ಹಾಂ ಹಾಂ. ಅದು ಸ್ವಲ್ಪ ಹೆಂಗೆ ಜರ ತೋರಿಸ್ತಾರೇನ್ರಿ ಕುಲ್ಲ ಇದ್ರ?
ಚೀಲ ಐತ್ರಿ ಇದ.
ಜರ ಕಾಯಗಡೆ ತೋರ್ಸ್ರ ನಡಿ.
ಈ ಟೈಪ್ ಬರ್ತೈತ್ರಿ.
ಜರ ಕಾಣವತ್ರಿ ಅದ. ಇದ ಇದು ಹೆಂಗ್ ಬೀಳ್ತೈತ್ರಿ ಅಣ್ಣ ನಿಮ್ಗೆ?
ಈಗ 2450 ಬೀಳತ್ರಿ, 50 ಕೆಜಿಗೆ ರೀ.
2450 ರೀ. 50 ಕೆಜಿ ರೀ.
ಹಾ.
ಇದ್ರ ಅದ ನಿಮ್ಮ ಕಾಳಿನ್ಯಾಗ ಮಿಕ್ಸ್ ಮಾಡಿ ಹಾಕ್ತೀರಿ ಅದನ್ನ?
ಹಾ, ಇದನ್ನ ಕಾಳಿನಾಗ ಹಿಂಡ್ಯಾಗ ರೀ ಇದನ್ನೆಲ್ಲ ಮಿಕ್ಸ್ ಮಾಡಿ ಕಿಶನ್ರಿ.
ಹಾಂ ರೀ. ನೀವು ಹಿಂಡಿ ಭೀ ಹಾಕ್ತೀರಿ, ಹತ್ತಿ ಹಿಂಡಿ ಅಥವಾ ಯಾವ್ದ್ರಿ?
ಹಾ, ಹತ್ತಿ ಹಿಂಡಿ ರೀ, ಶೇಂಗಾ ಹಿಂಡ್ರಿ ಎಲ್ಲ ಮಿಕ್ಸ್ ಮಾಡಿ.
ಎಲ್ಲ ಮಿಕ್ಸ್ ಮಾಡಿ 200 ಗ್ರಾಮ 300 ಗ್ರಾಮ ಹಿಂಗೆ.
ಹಾ ರೀ, ಫಸ್ಟ್ಕ. ಹಾ.
ಫಸ್ಟ್ 200 ಗ್ರಾಮ್ ಹಾಕೊಂಡ.
ಹಾಂ ಹಾಂ ಹಾಂ. ಈಗ ರೀ ಯಾರೇ ಈಗ ಅಣ್ಣ ರೈತರ ಹೊಸದಾಗಿ ಮಾಡೋರಿಗೆ 5 ಕುರಿಂದ ನೀವು
ಅಂದ್ರ ಅವ್ರ ಕೆಪಾಸಿಟಿ ಮ್ಯಾಗ ಅವ್ರ ಮಾಡ್ಬೋದ್ರ.
ಅಂದ್ರ ಹಂಗಿಲ್ರಿ, ಮಾಹಿತಿ ಬೇಕಂದ್ರ ಈಗ ರೊಕ್ಕದ ತರೋದು ವಿಶೇಷ ಅಲ್ರಿ ಇದ್ರಾಗ.
ಹ್ಮ್. ಹಾ ಹಾ.
ಹಾ ರೀ, ಅನುಭವ ಬೇಕ್ರಿ.
ಹಾ, ಅನುಭವ ಬೇಕ್ರಲ್ಲ. ಅನುಭವ ಸಲುವಾಗಿ ನೀವು
ಅನುಭವ ಇದ್ರ ನಡೀತ್ರಿ. ಅನುಭವ ಇತ್ತಂದ್ರ 50 ಬಿ ನಡೀತ್ರಿ ಮಾಡಾಕ್ರಿ ಫಸ್ಟ್.
ಹಾ ಹಾ ಹಾ.
ಒಬ್ರು ಮಾಡ್ಯಾರ ಅವರು ಬಾಳ.
ಈಗ ನೀವು ಇಲ್ಲಿವರೆಗೂ 5-6 ವರ್ಷ ಆಯ್ತು ನೀವು ಮಾಡಿದ್ರೆ ಲಾಸ್ ಅನ್ನೋದು ಏನ್ ಆಗೈತೇನ್ರಿ ನಿಮ್ಗೆ?
ಲಾಸ್ ಏನಿಲ್ರಿ.
ಹಾ
ಲಾಸ್ ಏನ್ ಆಗಿಲ್ರಿ.
ಅದನ್ನ ನಾವ್ ಮಾಡ್ತೇವ್ರ, ಆಳ್ ಇಲ್ರಿ ಏನಿಲ್ರಿ.
ಹಾ ಹಾ ಹಾ
ನಾವ ತರ್ತೇವ್ರಿ, ನಾವ ಮೇಯ್ಸುದ, ನಾವ ಮಾರುದ, ಎಲ್ಲಾ ನಾವ್ ಮಾಡ್ತೇವ್ರಿ.
ಹಾ ಹಾ ಹಾ
ಹಾ, ನಮ್ಮಲ್ಲಿ ಯಾರು ಬ್ರೋಕರ್ ಅದ ಯಾರು ಇಲ್ರಿ ಅದ.
ಹಾ ಹಾ ಹಾ.
ಎಲ್ಲಾ ನಾವ್ ತರೋದ್ ಬಿ ನಾವು, ಕೊಡೋದ್ ಬಿ ನಾವು.
ಆಯ್ತು, ಈಗ ನಿಮ್ಮ ಶೆಡ್ಗೆ ಡೈರೆಕ್ಟ್ ಬಂದು ಒಯ್ತಾರೋ ನೀವು ಇದನ್ನ ಮಾಡ್ತೀರಣ್ಣ?
ಇಲ್ಲ, ಇಲ್ಲೇ ಬಂದ್ ಒಯ್ತಾರ.
ಇಲ್ಲೇ ಬಂದ್ ಒಯ್ತಾರ.
ಇಲ್ಲೇ ಬಂದು ಒಯ್ತಾರ.
ಹಾ, ಅವ್ರ ಇಲ್ಲೇ ಬಂದ್ ತಗೋತಾರ್ರಿ, ಅವ್ರ ಒಯ್ತಾರ.
ಹಾಂ ರೀ.
ಹಾಂ ಹಾಂ.
ನಾವ್ ಹೋಗಿ ತರೋದಂದ್ರ ಆ ಕಡೆ ಹೋಗಿ ತರ್ತೇವ್ ಅಷ್ಟೇ. ಇಲ್ಲ ರಾಯಬಾಗ್ ರೀ, ಮುಧೋಳ್ ರೀ.
ರಾಯಬಾದಿಂದ ತೊಗೊಂಬರ್ತೀರಿ? ಮುಧೋಳದಿಂದ ಬಿ. ಆಯ್ತು, ಇವು ನೀವು ಆಯ್ಕೆ ಮಾಡ್ಕೋಬೇಕಾದ್ರೆ ಅಲ್ಲಿ ಬಿ ರೀ ಎಲ್ಲ ಒಂದೊಂದು ಎರಡು ಎರಡು ಏನು ಮಾಡ್ಕಿಲ್ರಿ ನೀವು?
ನಾವ ನೋಡಿ
ಇಲ್ಲ ಇಲ್ರಿ, ಲಾಟ್ ಇರ್ತಾವ್ರಿ
ತರೋದಾದ್ರೆ 20.
ಲಾಟ್ದಾಗ ನಮಗ್ ಎಷ್ಟ್ ಬೇಕಿರ್ಲಿ ಮರಿ ರೀ, 20
20 30
ಹಾಂ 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 ರೀ.
30 ಇರ್ತಾವ್ರಿ.
ತೊಗೊಂಬರ್ತೀವಿ.
ಆತರ ನೋಡಿ ಕಿಶನ್ರಿ ನಮಗ್ ಮನಿಸಿಗೆ ಬಂದ್ರ ತಗೊಂಡ್.
ಹಾಂ ಹಾಂ. ಈಗ ರೈತರು ಒಂದೊಂದು ಕೆಲವೊಂದು ಮಂದಿಗೆ ಫಸ್ಟ್ದಿಂದ ಐದರಿಂದನ ಮಾಡೋರು ಇರ್ತಾರೆ ರೀ,
ಹಾಂ
ಹಾ,
ಅಥವಾ ಹಿಂಗೆ ಹೈಟೆಕ್ ಮಾಡೋರು ಇದ್ರಂದ್ರೆ ರೀ, ನಿಮ್ಮ ಅನಿಸಿಕೆ ಏನ್ರಿ? ಮಾಡ್ರೆ ಚಲೋನೋ ಏನ ಅಥವಾ ಇದರಿಂದ ಏನ?
ಐತ್ರಿ, ಲಾಭ ಐತ್ರಿ, ಮಾಡ್ಕೊಂಡ್ರ ಐತ್ರಿ.
ಹಾಂ ರೀ.
ಫಸ್ಟ್ ಸ್ಟಾರ್ಟಿಂಗ್ ಸ್ವಲ್ಪ ಹಿಂಗೆಲ್ಲ ಖರ್ಚೆಲ್ಲ ಬಾಳ್ ಮಾಡಿ ಉಪಯೋಗ ಇಲ್ರಿ.
ಹಾಂ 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 ರೀ.
ಅಂದ್ರ ಸ್ವಲ್ಪ ತೆಳಗ್ ಬಿಟ್ಟ ಕಿಶಿಂದ ಒಂದ್ 5ರಿಂದ ಒಂದ್ 10 ಮರಿ ಮೇಯ್ಸ್ರಿ.
ಹಾಂ ಹಾಂ
ಆಯ್ತ, ಅದ್ರಾಗ ಒಂದ್ ಬ್ಯಾಚ್ ಮಾರ್ರಂದ್ರ ಅದ್ರಾಗ ಲಾಭ ಎಷ್ಟಾಯ್ತು, ಲುಕ್ಸಾನ್ ಎಷ್ಟಾಯ್ತು ಅವ್ರಿಗೂ ಗೊತ್ತಾಗತ್ರಿ, ಸ್ವಂತ ಗೊತ್ತಾಗತ್ರಿ.
ಹಾಂ ಹಾಂ ಹಾಂ
ಅಂದ್ರೆ ಇನ್ನೊಬ್ರಿಗೆ ಹೇಳೋಕಿಂತ ನಾವ ಸ್ವಂತ ಮಾಡಿದ್ವಿ ಅಂದ್ರ ಅದ್ರ ಏನೈತಿ ಏನಿಲ್ಲ ಹೆಂಗ್ ಮೇಯ್ಸ್ಬೇಕು ಅಂದ್ರ ಒಂದ್ ಎರಡ್ ಮೂರ್ ಬ್ಯಾಚ್ ಆಗುತ್ತಕರಿ.
ಹಾಂ ರೀ. ಹಾಂ
ಅಟ್ ಸ್ವಲ್ಪ ನಾಲೆಜ್ ಬತ್ತಂದ್ರಿ ಅಂದ್ರ ಒಂದ್ 20ರಿಂದ 30 40 ಹಿಂಗ್ ಮಾಡ್ಕೋರಿ.
ಹಾಂ ರೀ. ಈಗ ಫಸ್ಟ್ ಅಂದ್ರೆ ನಿಮ್ಗೆ ಅನ್ಕ ಅನುಭವ ಇಲ್ದನ ಮಾಡ್ರಿ ನೀವು. ಏನು ಮೊದ್ಲಿಂದ ಬಿ ನೀವು ಕುರಿ ಎಲ್ಲ ಪೈಲ ಇದ್ದು ರೀ.
ನಮ್ಮ ಸ್ವಲ್ಪ ಕುರಿ ಪರಿ ಇದ್ರ ನಮ್ಮಲ್ಲಿ ನಮ್ಮ ಅಪ್ಪನವ್ರ ಕುರಿ ಪರಿ ಇದ್ರೆ ಹಂಗ ಅಷ್ಟ ಆದ್ರ ಹಿಂಗ್ ಇದಕ್ಕ ಮತ್ ಕುರಿ ಮೇಯ್ಸೋದಕ್ಕ ಒಂದ್ ಸ್ವಲ್ಪ ಫರಕ್ ಆಗ್ತೈತ್ರಿ.
ಹಾಂ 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 ಹಾಂ. ಫರಕ್
ಅಡ್ಡಾಡಿ ಕುರಿ ಮೇಯ್ಸೋದಕ್ಕ ಮತ್ ಹಿಂಗ್ ಮನ್ಯಾಗ ಹಾಕಿ ಊಟ ಮೇಯ್ಸೋದಕ್ಕ ಫರಕ್ ಆಗ್ತೈತಿ.
ಜರ ಫರ್ಕ್ ಆದೀತ್ರಿ. ಅವಕ್ಕೇನು ಔಷಧ ಎಲ್ಲ ಏನು ಭಾಳ ಹತ್ಕಿಲ್ರಿ ನಾ?
ಅಷ್ಟೇ ನಾವು ತಿರ್ಗ್ಯಾಡಿ ಮೇವಿಂದ ಪೇವಿಂದ ಅಟ್ ಖರ್ಚು ತೆಗಿಯಾಕ ಬರಂಗಿಲ್ರಿ.
ಹಾಂ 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 ಹಾಂ.
ತಿರ್ಗ್ಯಾಡಿ ಬಂದಿರ್ತಾವ್ರಿ ಅವ್ ಮರಿಗಳು ಮಾರಿದ ಬಳಿಕ ಅವತ್ರ ಲಾಭ ಗೊತ್ತಾಗಿಲ್ರಿ.
ಈಗ ರೀ ಒಂದು ಹೇಳಕ್ರಿ, ಈ ಕುರಿಗಳು ಈಗ ತಿರ್ಸಾಡಕ್ ಬಿಡ್ತಾರ್ರಿ, ಅವಕ್ಕೆ ಏನು ಇಂಥ ಫುಡ್ಡಲ್ಲೇ ಏನು ಅವ್ರ ಮನಿಗೆ ತಂದು ಹಾಕ್ತಾರ್ರಿ?
ಹಾ ರೀ. ಅವ್ರ ಹಾಕಂಗಿಲ್ಲ, ಅವ್ರ ಹಾಕಂಗಿಲ್ಲ.
ಹಾಕಂಗಿಲ್ಲಲ್ರಿ. ವಿಶೇಷವಾಗಿ ಯಾರು ನಾವು ಹಾಕಿದ್ ನೋಡಿಲ್ರಿ.
ಇಲ್ಲ ಇಲ್ರಿ, ಅವ್ರ ಹಾಕಂಗಿಲ್ಲ.
ಖರೆ ಅವು ಇದಕ್ಕೆ ಸುಧಾರಿಸಿರ್ತಾರ ಅವ, ಇದಕ್ಕೆ ಚಂದಾಗಿರ್ತಾರಲ್ಲ ಅವ.
ಅವ ಹಾಲ್ ಕುಡಿತಾವ್ರಿ, ಕುರಿ ಹಾಲ್ ಕುಡಿತಾವ್ರಿ ಮರಿಗಳ್ರಿ, ಬೆಳವಣಿಗೆ ಆಗ್ತಾವ್ರಿ.
ಹಾಂ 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 ಹಾಂ
ಅಂತ ಇವು ತಿರ್ಸಾಡಕಂತಿ ಬಿಡಾಕ್ ಮೇಯಲ್ರಿ ಇವು.
ಹಾಂ ಹಾಂ ಹಾಂ
ಇವ್ ಇಲ್ಲೇ ಕಟ್ಟೆ ಮೇಯ್ತದ್ರಿ. ಇವ್ ಫುಡ್ ಹಾಕ್ಬೇಕ್ರಿ, ಮೇವು ಹಾಕ್ಬೇಕ್ರಿ ಇಲ್ಲೇ.
ಹಾಂ. ಆಯ್ತು, ಇದಕ್ಕನ ಯಾವ ಯಾವ ರೋಗ ವಿಶೇಷವಾಗಿ ಯಾವ ಯಾವ ರೋಗ ಬರ್ತಾವ್ರಿ ಅವು ನಿಮಗೆ ಯಾವ ಮಾಹಿತಿ ಇದಾವನ್ ರೋಗ ಯಾವ ಬರುವ?
PPR ಹಚ್ಚ ಬರ್ತೈತಿ.
PPR ಬರ್ತೈತ್ರಿ ನವೆಂಬರ್ದಿಂದ ಜನವರಿ ತಿಂಗಳ
ಹಾಂ ಹಾಂ ರೀ.
ಅದಕ್ಕ ತಂಪು ವಾತಾವರಣ ಇದ್ದಾಗ,
ತಂಪ ವಾತಾವರಣ
ತಂಪು ವಾತಾವರಣ ಇದ್ದಾಗ ಹೆಚ್ಚು ಇವಕ್ಕೆ.
PPR ಬರ್ತೈತ್ರಿ.
ಹಾಂ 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 ರೀ.
ಆ ಟೈಮ್ದಾಗ ಸ್ವಲ್ಪ ನಾವ್ ಮರಿಗಳು ಕಡಿಮೆ ಮಾಡ್ತಾವ್ರಿ,
ಮರಿಗಳು ಕಡಿಮೆ ಮಾಡ್ಬೇಕ್ರಿ ಆ ಟೈಮ್ದಾಗ.
ಮರಿಗಳ ಕಡಿಮೆ ಮಾಡ್ತಾವ್ರಿ ಚಳಿಗಾಲದಾಗ.
ಚಳಿಗಾಲದಾಗ ನವೆಂಬರ್ ಇಂದ ಬರೋ ಮಾರ್ಚ್ ತಕ ಸ್ವಲ್ಪ ಮರಿ ಕಡಿಮೆ ಆಗ್ತದೆ.
ಹಾಂ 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 ರೀ. ಕಡಿಮೆ ಹಾಕೋದು.
ಹಾ,
ಆಯ್ತು, ಈಗ ಒಬ್ರು ಅಂತಾರು ಮಳೆಗಾಲದಾಗ ಅವು ಮೇವು ತಿನ್ನಂಗಿಲ್ಲ, ಹಂಗೆ ಮಾಡಂಗಿಲ್ಲ, ಈಗ ಮಳಿ ಜಾಸ್ತಿ ಐತಿ ಅಂದ್ರೆ ಕುರಿಗಳು ಮಿದು ವಾತಾವತಾರ, ಅದ ಏನು ಸಮಸ್ಯೆ ಅದೇನಿಲ್ಲ ಮಳೆಗಾಲದಾಗ ಏನು ಸಮಸ್ಯೆ?
ಇಲ್ಲ, ತೋರ್ಸ್ಕೊಂಡು ಅಂದ್ರ ಬೆಚ್ಚಗಿತ್ತಂದ್ರ ಅವಕ್ ಏನ್ ಸಮಸ್ಯೆ ಬರಂಗಿಲ್ಲ.
ಸಮಸ್ಯೆ ಬರಂಗಿಲ್ಲ ರೀ. ಹಾಂ ಹಾಂ
ತೋಯಾಕತ್ತು ಅಂದ್ರ ಮಳೆಗಾಲ ಮಳ್ಯಾಗ ನಿಲ್ಲೋದ್ರಿ, ಹಿಂಗ್ ರಾಡ್ಯಾಗ ನಿಲ್ಲೋದ ಹಿಂಗ ಆತಿತ್ತ ಸ್ವಲ್ಪ ಅವಕ್ ಏನಾರ ಕಿರಿಕಿರಿ ಆಗ್ಬೋದು.
ಹಾಂ ಹಾಂ ಹಾಂ. ಈಗ ಅವು ದೊಡ್ಡ ಬ್ಯಾಚ್ ರೀ ಅವು.
ಹಾ, ಒಂದ್ ಸ್ವಲ್ಪ ದೊಡ್ಡ
ಈಗ ನಾವು ಯಾವ ಟೈಮ್ ಕೊಡ್ತೀರಣ್ಣ? ಇನ್ನೂ ಒಂದು ತಿಂಗ್ಳು ಹಿಡಿತೀರೇನ್ರಿ ಅವು?
ಅವು ಏನೋ 1.5 ತಿಂಗಳ.
1.5 ತಿಂಗಳು.
ಹಾ,
ಹಾಂ.
ದೊಡ್ಡ ಸಣ್ಣ ಹಿಡಿದ 40 ಮರಿ ಇದಾವ್ರಿ ಸದ್ಯಕ್ಕೆ.
ಹಾ ರೀ.
ಕುರಿ ಸಾಕಾಣಿಕೆ ಹಿಂಗ್ ಕಟ್ಟಿ ಮಾಡೋದ್ರಿಂದ ಏನ್ ಲುಸ್ಕಾನ್ ಅನ್ಕೋ ಏನ್ ಆಗಂಗಿಲ್ರಿ?
ಲುಕ್ಸಾನ್ ಆಗಂಗಿಲ್ರಿ. ಮತ್ತ ಕಾಳಜಿಲೆ ಮೇಸ್ಲ ಲುಕ್ಸಾನು ಆಗುತ್ರಿ.
ಹಾ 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 ಅದಕ್ಕ ಟೈಮ್ ಟು ಟೈಮ್ ಫುಡ್ ಎಲ್ಲ ಕೊಡಬೇಕು.
ಮತ್ತ ಆ ಟೈಮ್ ಟು ಟೈಮ್ ಎಷ್ಟ್ ಕೇರ್ ಮಾಡ್ತಾರ ಅಷ್ಟ್ ಲಾಭ ಆಗತ್ರಿ.
ಹಾ ರೀ. ಹಾ
ಮತ್ತ ಅವಕ್ ನಾವ್ ಯಾವಾಗ ಬಂದ್ ಅವಕ್ ನೋಡುದು, ನಾವ್ ಯಾವಾಗ ಹಾಕುದು, ಹಿಂಗ ಇದ್ರ ಲುಕ್ಸಾನ್ ಆಗುದಿಲ್ಲ.
ಹಾ ರೀ. ಈಗ ರೀ ಒಬ್ರು ಹಸಿ ಮೇವ್ ಹಾಕ್ಬಾರ್ದತ್ತಾರ್ರಿ, ನೀವು ಹಸಿ ಮೇವ್ ಒಟ್ಟ ಯೂಸ್ ಮಾಡಂಗಿಲ್ರಿ?
ನಾವು ಹಸಿ ಮೇವ್ ಯೂಸ್ ಮಾಡಂಗಿಲ್ರಿ.
ಹಾ ಹಾ ಹಾ
ಅಂದ್ರ ಹಸಿ ಮೇವ್ ಅಟ್ಟ ಗಟ್ಟಿ ಒಣ ಮೇವ್ ಎಷ್ಟ್ ಇರ್ತೈತಿ ಅಷ್ಟ್ ನೀರ್ ಕುಡಿತಾವ್ರಿ.
ಹಾ ಹಾ ಹಾ
ಮತ್ ನೀರ್ ಎಷ್ಟ್ ಕುಡಿತೈತಿ ಅಷ್ಟ್ ಮರಿ ಬಿ ಆರೋಗ್ಯ ಇರ್ತೈತ್ರಿ.
ಒಣ ಮೇವ ಹೆಚ್ಚ್ ಹಾಕೋದ್ರಿ.
ಒಣ ಮೇವ ಹಾಕುದ್ರಿ.
ಹಾ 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 ಈಗ ರೀ ಅಣ್ಣ, ನೀವು ಗೊಂಜಾಳ ಈಗ ಇಲ್ಲಿ ಇದಾವ್ರಿ ಇವ, ಇವು ಗೊಂಜಾಳ ಡೈರೆಕ್ಟ್ ಹೋಗ್ತೀರನ್ನ ಸಣ್ಣ ಮಾಡ್ತೀರಿ ನೀವು?
ಹಾ.
ಇದನ್ನ ಬೀಸಿ ಹಾಕ್ತೀರ, ನುಚ್ಚು ನುಚ್ಚು ಮಾಡಿ ಹಾಕ್ತೀರ, ಡೈರೆಕ್ಟ್ ಹಾಕ್ತೀರಿ?
ಅಂದ್ರ ಒಂದ್ ಕಾಯಿನಾಗ ರೀ ಒಂದ್ ಮೂರ್ ಪೀಸ್ ಮಾಡ್ರ ಚಲೋ.
ಮೂರು ಪೀಸ್ ಮಾಡ್ರಿ ಚಲೋ.
ಹಾ.
ಹ್ಞೂ ಹ್ಞೂ ಅಂದ್ರೆ ಒಬ್ರು ಏನು ಮಾಡ್ತಾರೆ ರೀ, ಡೈರೆಕ್ಟ್ ಭೀ ಹಾಕ್ತಾರ್ರಿ.
ದೊಡ್ಡ ಇದಂದ್ರ ಡೈರೆಕ್ಟ್ ನಡಿತೈತ್ರಿ.
ನಾವು ಡೈರೆಕ್ಟ್ ಬಿ ಹಾಕ್ತಾರ, ದೊಡ್ಡ ಅದ್ರ ಡೈರೆಕ್ಟ್ ಹಾಕಿರ ನಡೀತ್ರಿ.
ಹಾಂ ಹಾಂ ಹಾಂ
ಸಣ್ಣ ಮರಿ ಇರಕಾಗಿ ಸ್ವಲ್ಪ ಸಣ್ಣ ಹಾಕ್ಬೇಕು.
ಸಣ್ಣ ಇದು ಅಂದ್ರ ಸ್ವಲ್ಪ ಒಂದ್ ಎರಡರಿಂದ ಮೂರ್ ಕಾಲ್ ಮಾಡಿ ಒಂದ್ ಒಡದ ಕಸಿಂದ್ರ ಹಾಕಿರ ಅವಕ್ ತಿನ್ನಾಕ ಒಂದ್ ಸ್ವಲ್ಪ ಚಲೋ.
ಹಾಂ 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 ರೈತ ಬಾಂಧವರೇ, ಇವತ್ತು ಇವರ ಸಂಜು ವಾಳ್ಕೆ ಅವರು ಈ ರೀತಿ ಮಾಹಿತಿ ತಿಳಿಸಿದರು. ದಯಮಾಡಿ ನಮ್ಮ ಚಾನಲ್ಗೆ ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ. ಯಾರಿಗಾದ್ರೂ ಮಾಹಿತಿ ಬೇಕಾದ್ರೂ ಭೀ ಇವ್ರ ನಂಬರ್ ಕೊಟ್ಟಿರ್ತೇನೆ ರೀ, ದಯಮಾಡಿ ಇವ್ರಿಗೆ ಕಾಲ್ ಮಾಡಿರಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.